ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಬೇಕಾದಂತಹ ಒಂದು ಮೂವಿ. ಇದರಲ್ಲಿ ಒಂದು ಫ್ಯಾಮಿಲಿ ಆಗಿರ್ಬೋದು, ಒಂದು ಅಕ್ಕ ತಮ್ಮನ ಒಂದು ಬಾಂಡಿಂಗ್ ಆಗಿರ್ಬೋದು, ಮತ್ತು ಒಂದು ರಾಜಕೀಯ, ಮತ್ತು ಲವ್ ಸ್ಟೋರಿ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಅಂಡರ್ ವರ್ಲ್ಡ್ ಡಾನ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ.
ಮೂವಿ ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ಅನಂತ್ ಸರ್ ಸ್ಟೂಡೆಂಟ್ ನಾವು, ನಮಗೂ ಒಂದು ಪಾತ್ರ ಕೊಟ್ಟಿದ್ದಾರೆ ಇದರಲ್ಲಿ. ತುಂಬ ಖುಷಿ ಆಯಿತು. ಒಳ್ಳೆ ಮೂವಿ, ಫ್ಯಾಮ್ಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಬಂದು ನೋಡ್ಬೋದು. ಒಳ್ಳೆ ಒಳ್ಳೆ ಸ್ಟೋರಿ ಬರ್ತಿದೆ. ಹೊಸ ಪ್ರತಿಭೆಗಳನ್ನ ಎಲ್ಲರೂ ಅಪ್ರೋಚ್ ಮಾಡಬೇಕು. Thank you so much. As a audience ಆಗಿ ನೀವು ಇದರಲ್ಲಿ ಅಣ್ಣ ತಂಗಿ ಬಾಂಡಿಂಗ್ ನೋಡ್ಬೋದು. ಒಂದು ಹೀರೋ ಆಗಿ ಅವ್ರ ಜವಾಬ್ದಾರಿ ಹೆಂಗೆ ನಿಭಾಯಿಸಬೇಕು ಅದನ್ನೆಲ್ಲ ನೋಡ್ಬೋದು. ಓವರಾಲ್ ಸ್ಟೋರಿ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಮಿಸ್ ಮಾಡ್ದಿರಾ ನೋಡಿ. Thank you so much.
Super ಆಗಿತ್ತು, ಆಸಮ್ ಆಗಿತ್ತು, ಸೀರಿಯಸ್ಲಿ. ಸೊ ಮೈಂಡ್ ಬ್ಲಾಗಿಂಗ್ ಆಗಿತ್ತು. ಎಲ್ಲರೂ ಬಂದು ನೋಡಬೇಕು. ಎಂಟರ್ಟೈನ್ಮೆಂಟ್ ಆಗಿತ್ತು, ಎಲ್ಲ ಚೆನ್ನಾಗಿತ್ತು. Camera version, like cameraman, director, so ಎಲ್ಲ ಸೂಪರ್ ಆಗಿದ್ದರು. ಕ್ಯಾರೆಕ್ಟರ್ ವೈಸು ಎಲ್ಲ ಆಸಮ್ ಆಗಿತ್ತು, ಚೆನ್ನಾಗಿತ್ತು. ಸೊ ಇದ್ರಲ್ಲಿ ನನಗೂ ಒಂದು ಪಾರ್ಟ್ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ತುಂಬ ಥ್ಯಾಂಕ್ಫುಲ್ ಹೇಳ್ತೀನಿ ಅನಂತ್ ಸರ್ಗೆ. Thank you so much.
Super movie, super super.
Kannada ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಹೊಸಬರು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ನೋಡ್ಬೇಕು ಚಿತ್ರ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
Super sir, wonderful movie, ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಸೀನ್ ಅಂತೂ ವೆರಿ ಇಂಟ್ರೆಸ್ಟಿಂಗ್, ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಸರ್ ಅಂತೂ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ Krishnamurthy sir, home minister sir, ಅವರು ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಬಟ್ ಎಲ್ಲರೂ ಥಿಯೇಟ್ರ್ ಒಳಗಡೆ ಅಲರ್ಟ್ ಆಗಿದ್ರು. ಸೊ ಯಾರು ಹೀಗೆ ಹೀಗೆ ಅಂತ ಯಾರೂ ಮಾಡಲಿಲ್ಲ. ತುಂಬ ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ. ದಯವಿಟ್ಟು ಎಲ್ಲರೂ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊತೀನಿ. ನಾನು ಒಬ್ಳು ಕಲಾವಿದೆ. ಆಲ್ the best capital ಸಿಟಿಗೆ, all the best. Super, thank you sir.
ಇದು full package movie sir. Fight ಇದೆ, ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಡ್ಯಾನ್ಸ್, ಸಸ್ಪೆನ್ಸ್, ಫ್ಲ್ಯಾಶ್ ಬ್ಯಾಕ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. Photography is too good. It is really good movie for audience and the whole package. So you can see and enjoy sir. Thank you very much.
ಚೆನ್ನಾಗಿದೆ ಸಿನಿಮಾ. ಹೀರೋ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಪಿಕ್ಚರೈಸೇಷನ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ.
ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ ಫಿಲಮ್.
ನೋಡಿ, ಇನ್ನೊಂದು ಸತಿ ನೋಡ್ಬೋದು, ತುಂಬ ಚೆನ್ನಾಗಿದೆ.
ಮೂವಿ ಸೂಪರ್ ಆಗಿದೆ, ಚೆನ್ನಾಗಿದೆ. Capital City ಅನ್ನೋದು ಹೆಸರಿಗೆ ತಕ್ಕಂಗೆ ಒಳ್ಳೆ ಫೈಟ್ಸು, ಆ್ಯಕ್ಷನ್ಸು ಮತ್ತು ಸಾಂಗ್ಸು ಚೆನ್ನಾಗಿದೆ. ಮ್ಯೂಸಿಕ್ಕು ಎಲ್ಲ ಸೂಪರ್ ಆಗಿದೆ. ಅದು ಎಲ್ಲರೂ ಬಂದು ಚೆನ್ನಾಗಿದೆ ಸಿನಿಮಾ ನೋಡಿ. Okay, thank you very much.
ಚೆನ್ನಾಗಿದೆ, ಆಕ್ಷನ್ ತುಂಬ. ಸರ್, ಇವತ್ತು ವಾಸ್ತವ ಏನು ನಡೀತಾ ಇದೆ ಹೊರಗಡೆ ಪ್ರಪಂಚದಲ್ಲಿ, ಭೂಗತ ಲೋಕ ಆಗ್ಬೋದು, ಮತ್ತೊಂದು ಆಗ್ಬೋದು, ಅದನ್ನು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ನಿಜವಾಗ್ಲೂ ಇದೊಂದು ಪಾಠ ಆಗಬೇಕು. ಮುಂದೆ ಇದಕ್ಕೆ ಏನು ನಿರೀಕ್ಷೆ ನಾವೆಲ್ಲ ಇಟ್ಕೊಂಡಿದ್ದೀವಿ ಜನಸಾಮಾನ್ಯರು, ಅದಕ್ಕೆ ಉತ್ತರ ಯಾವ ರೀತಿ ಆಗಬೇಕು ಅನ್ನೋದು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ ಫಿಲಮ್ ಚೆನ್ನಾಗಿದೆ.
ನಾನು ರವಿಬಾಬು HL ಮಾತಾಡ್ತೀನಿ. Capital City ಪಿಕ್ಚರು ತುಂಬ ಚೆನ್ನಾಗಿ ಬಂದಿದೆ. ನಾವೆಲ್ಲ ಬಂದು ಥಿಯೇಟ್ರ್ನಲ್ಲಿ ನೋಡಬೇಕಂತ ವಿನಂತಿ. ನೀವು ದಯವಿಟ್ಟು ಬಂದು ನೋಡಿ, ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಮತ್ತು ಪಾರ್ಟ್ 2 ಬರ್ತದೆ. ಇದು ನೋಡಿಬಿಟ್ಟು ಅದನ್ನು ಯಶಸ್ವಿ ಮಾಡಿ ಅಂತ ಧನ್ಯವಾದಗಳು.
ಇದು ಪೊಲೀಸ್ನವ್ರಿಗೆ ಒಳ್ಳೆ ಆಪರ್ಚುನಿಟಿ ಕೊಟ್ಟು, ಪೊಲೀಸ್ನವ್ರ ಡಿಪಾರ್ಟ್ಮೆಂಟ್ ಏನಂತಂದರೆ ಅವ್ರು ಯಾವ ಥರ ಮಾಡ್ತಾರೆ, ಯಾವ ಥರ ಭೂಗತ ಲೋಕನ್ನ, ಅಂಡರ್ವರ್ಲ್ಡ್ನ ಯಾವ ಥರ ಕ್ಲೋಸ್ ಮಾಡ್ತಾರೆ ಅನ್ನೋದಕ್ಕೆ ಪೊಲೀಸ್ನವ್ರಿಗೆ ಯಾವ ಥರ ಅಂತಿದು ಭಾಳ ಪಾಠ ಕಲಿಸಿದೆ. ಇದು ಪೊಲೀಸ್ನವ್ರ ಕೆಲಸ ಏನು ಅನ್ನೋದು ಗೊತ್ತಾಗಿದೆ. ದಟ್ ಭಾಳ ಸೂಪರ್ ಪಿಕ್ಚರು. ಅಂಡರ್ ವರ್ಲ್ಡ್ ಏನಂತಂದರೆ ಯಾವತ್ತೋ ಒಂದು ದಿವಸ ಮುಗಿಯುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಸೂಪರಲ್ಲಿ ಸೂಪರ್ ಪಿಕ್ಚರ್.
ಈ ಪಿಕ್ಚರ್ Capital City ಅಂತ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಬಂದು ನೋಡ್ಬೋದು. ಪೊಲೀಸ್ನವ್ರಿಗೂ ಒಳ್ಳೆ ಇದಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ತುಂಬ ಚೆನ್ನಾಗಿದೆ picture. Thank you, thank you, thank you.
ಅಲ್ಲ, ಈಗಿನ ಜಗತ್ತಲ್ಲಿ ಏನು ನಡೀತಾ ಇದೆಯೋ ಅದನ್ನು ಚಿತ್ರದ ಮುಖಾಂತರ ಚೆನ್ನಾಗಿ ತಂದಿದ್ದಾರೆ. ಚೆನ್ನಾಗಿ ನಡೆಯುತ್ತೆ. ನೆಕ್ಸ್ಟ್ ಎಪಿಸೋಡು ಬರಲಿ ಅಂತ ನೋಡ್ತಾ ಇದ್ದೀವಿ.
ಫಿಲಮ್ ಚೆನ್ನಾಗಿತ್ತು, ನೆಕ್ಸ್ಟ್ ಶೋಗೂ ಬರ್ತಾ ಇದ್ದೀನಿ.
ಇಂಥ ಚಲನಚಿತ್ರಗಳು ಈ ರಾಜ್ಯದಲ್ಲಿ ಬರಬೇಕು. ಇದು ಒಂದು ಒಳ್ಳೆಯ ಚಿತ್ರ. ಇನ್ನು 100 ದಿನ ಯಶಸ್ವಿ ಆಗಲಿ. ಇಂಥ ಚಿತ್ರಗಳು ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಗುಂಡಾ ಸಂಸ್ಕೃತಿಯನ್ನು ಹೋಗ್ಬೇಕು. ಈ ಅಧಿಕಾರಿಗಳು ಯಾವ ರೀತಿ, ರಾಜಕಾರಣಿಗಳು ಯಾವ ರೀತಿ ಈ ದೇಶದಲ್ಲಿ ಮೂಡಿಸ್ತಾರ ಜನರಿಗೆ, ಇದು ನಿಜ ಚಿತ್ರ ಅಂತೇಳಿ ನನ್ನ ಅಭಿಪ್ರಾಯ ಸರ್. Okay, thank you.